ಶ್ರೀಮತೆ ರಾಮಾನುಜಾಯ ನಮಃ. ರಾಮಾನುಜ ಎಂದರೆ ಬಲರಾಮನಿಗೆ ತಮ್ಮ ಶ್ರೀಕೃಷ್ಣ ಎಂದು ಅರ್ಥ ಬರುತ್ತದೆ. ಶ್ರೀಮತೆ ಅಂದರೆ ಅವನಿಗೆ ಶ್ರೀ ಎಂಬುದು ಒಲಿದಿದೆ. ಶ್ರೀ ಎಂಬುದಕ್ಕೆ ವೇದದಲ್ಲಿ ಉಪನಿಷತ್ತು, ವೇದ, ಇತಿಹಾಸ ಪುರಾಣಗಳು, ಸಕಲ ವಿದ್ಯೆಗಳು ಶ್ರೀ, ಸಜ್ಜನರ ಐಶ್ವರ್ಯ. ಸಜ್ಜನರ ಐಶ್ವರ್ಯವೆಲ್ಲವೂ ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿದೆ. ಐಶ್ವರ್ಯ ನಮಗೆ ಬರಬೇಕಾದರೆ ನಾವು ಧರ್ಮಸ್ಥರಾಗಿರಬೇಕು, ಧರ್ಮ ಆಚರಣೆಯನ್ನು ಮಾಡಿರಬೇಕು. ಧರ್ಮ ಅಂದರೆ ಏನದು, ಯಾವ ರೀತಿ ಇದೆ, ಎಷ್ಟು ವಿಧ ಇದೆ, ನಾವು ಯಾವ ವಿಧವನ್ನು ಅನುಸರಿಸಬೇಕು ಧರ್ಮದಲ್ಲಿ, ಇದೆಲ್ಲವನ್ನೂ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾನೆ. ಕೆಲವು ದಿವ್ಯ ಗ್ರಂಥಗಳಿಗೆ ಆರಂಭ ಪದ, ಕೊನೆಯಲ್ಲಿರುವ ಪದ ಎರಡನ್ನೂ ಸೇರಿಸಿದಾಗ ವಿಶೇಷ ಅರ್ಥ ಬರುತ್ತದೆ. ಗ್ರಂಥದ ಮೊದಲನೆಯ ಅಕ್ಷರ ಕೊನೆಯ ಅಕ್ಷರ ಸೇರಿಸಿದರೂ ಒಂದು ಅರ್ಥ ಬಂದರೆ ವಿಶೇಷವಾಗಿ ಅದನ್ನು ಚಿಂತನೆ ಮಾಡಬೇಕು. ಈಗ ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣ ಮೊಟ್ಟ ಮೊದಲು ಶಂಖ ಊದಿದ. ಆ ಶಂಖದ ಧ್ವನಿ ಕೌರವರ ಎದೆಯನ್ನೆಲ್ಲ ನಡುಗಿಸಿಬಿಟ್ಟಿತು ಎಂಬುದಾಗಿ ಗೀತೆಯಲ್ಲಿಯೇ ಮೊದಲನೆಯ ಅಧ್ಯಾಯದಲ್ಲಿದೆ. ಅವನು ಯುದ್ಧ ಮಾಡಲೇ ಇಲ್ಲ ಕೃಷ್ಣ, ಊದೋ ಶಂಖ ಊದಿಬಿಟ್ಟ. ಆ ಊದೋ ಶಂಖ ಊದೋದು ಅಂದರೆ ಸಂಸ್ಕೃತದಲ್ಲಿ ಊದು ಎಂಬುದಕ್ಕೆ ಒಂದು ಕ್ರಿಯಾಪದವಿದೆ, ಧಮ ಅಂತ.
ದಮ ಅಂದರೆ ನೀವು ಊದು ಅಂತ ಅರ್ಥ. ಭಗವದ್ಗೀತೆಯಲ್ಲಿ ಮೊದಲನೇ ಅಕ್ಷರ ಧರ್ಮಕ್ಷೇತ್ರದಲ್ಲಿ ಧ, ಕೊನೆಯ ಅಕ್ಷರ ಮತಿರ್ಮಮ ಮ. ಧ ಮ ಎರಡೂ ಸೇರಿಸಿದರೆ ಗೀತೆಯಲ್ಲಿ ಅವನು ಹೇಳೋದನ್ನು ಹೇಳಿಬಿಟ್ಟ, ಊದೋ ಶಂಖ ಊದಿಬಿಟ್ಟ ಎಂಬ ವಿಶೇಷ ಕಂಡುಬರುತ್ತೆ. ಅದೇ ರೀತಿಯಲ್ಲಿ ಕೃಷ್ಣ ಭಗವದ್ಗೀತೆಯಲ್ಲಿ ಅವನು ತನ್ನ ಅಭಿಪ್ರಾಯವನ್ನು ಏನು ಹೇಳಿದ ಅದನ್ನು ಅವನೇ ಹೇಳ್ತಾ ಇದ್ದಾನೆ. ಗೀತೆಯಲ್ಲಿ ಮೊದಲನೆಯ ಪದ ಧರ್ಮಕ್ಷೇತ್ರೇ, ಕೊನೆಯಲ್ಲಿ ಎರಡು ಪದ ಮತಿರ್ಮಮ. ಧಾರ್ಮಿಕ ಕ್ಷೇತ್ರದಲ್ಲಿ ನನ್ನ ಅಭಿಪ್ರಾಯ ಇದು. ಅದೇನು ಅಂದರೆ ಭಗವದ್ಗೀತೆ. ಹೀಗೆ ನಮ್ಮ ಹಿರಿಯರು ಆ ಅಕ್ಷರಗಳ ಶಕ್ತಿಯಿಂದ ಮಾಂತ್ರಿಕವಾಗಿ ವಿಶೇಷ ಅರ್ಥಗಳನ್ನು ನಮಗೆ ತೋರಿಸಿಕೊಡ್ತಾ ಇದ್ದರು. ಇದೇ ರೀತಿಯಲ್ಲಿ ಅನೇಕ ಗ್ರಂಥಗಳು ಒಳ್ಳೆಯ ಉತ್ತಮ ಗ್ರಂಥಗಳಾಗೋದಕ್ಕೆ ಕಾರಣ ಅದರ ಆರಂಭ ಮತ್ತು ಕೊನೆ, ಈ ಎರಡೂ ಬಹಳ ಚೆನ್ನಾಗಿರುತ್ತೆ. ಒಂದು ಪುಸ್ತಕವಿದೆ, ಅದಕ್ಕೆ ನಾವು ಒಂದು ರಟ್ಟು ಹಾಕಿರ್ತೇವೆ, ಬೈಂಡ್ ಮಾಡಿರ್ತೇವೆ. ಬೈಂಡ್ ಚೆನ್ನಾಗಿರೋವರೆಗೂ ಪುಸ್ತಕ ಕೆಡೋದಿಲ್ಲ. ಆ ರೀತಿ ಗ್ರಂಥದಲ್ಲಿ ಮೊದಲನೆಯ ಪದ ಕೊನೆಯ ಪದ ಎರಡೂ ಬೈಂಡು ರಟ್ಟಿದ್ದ ಹಾಗೆ ಅದರ ಒಳಗೆ ಭಗವದ್ಗೀತೆ ಇವಾಗ ದಮ ಧರ್ಮಕ್ಷೇತ್ರೇ ಮತಿರ್ಮಮ ಎಂಬುದರ ಒಳಗೆ ಇದ್ದು ಉತ್ತಮ ಗ್ರಂಥ ಎನಿಸಿದೆ. ಇವತ್ತು ಮಾರ್ಗಶಿರ ಶುದ್ಧ ಪಕ್ಷದಲ್ಲಿ ಏಕಾದಶಿ ತಿಥಿ. ಈ ದಿವಸ ಕುರುಕ್ಷೇತ್ರದಲ್ಲಿ ಕೃಷ್ಣ ರಥದ ಮೇಲೆ ಕುಳಿತು ಗೀತೆಯನ್ನು ಉಪದೇಶ ಮಾಡಿದ್ದಾನೆ. ರಥದ ಮೂಕಿಯ ಮೇಲೆ ಕುಳಿತಿದ್ದಾನೆ. ಮೂಕಿಗೂ ರಥಕ್ಕೂ ಮಧ್ಯೆ ಒಂದು ಹಳ್ಳವಿದೆ. ಅರ್ಜುನ ಆ ಹಳ್ಳದಲ್ಲಿ ಕುಳಿತಿದ್ದಾನೆ.
ಗುಬ್ಬಚ್ಚಿ ಗೂಡಿನಲ್ಲಿ ಕುಳಿತಂತೆ ಕುಳಿತಿದ್ದಾನೆ. ನಡುಕ ಬಂದ್ಬಿಟ್ಟಿದೆ. ನಡುಗಬೇಡ, ಧೈರ್ಯವಾಗಿ ಯುದ್ಧ ಮಾಡು. ಕ್ಷತ್ರಿಯನ ಧರ್ಮ ಯುದ್ಧ ಮಾಡೋದು. ಆದ್ದರಿಂದ ನೀನು ಬೇಸರ ಪಟ್ಟುಕೊಳ್ಳದೆ, ಏನೂ ಯೋಚನೆ ಮಾಡದೆ ಯುದ್ಧಕ್ಕೆ ತೊಡಗು. ವೇದಾಂತಿಯಾಗಿ ಇದ್ದು ದೇವರೇ ಎಲ್ಲವನ್ನೂ ಮಾಡಿಸಿಕೊಂಡು ಹೋಗ್ತಾನೆ, ನಾವು ನಿಮಿತ್ತ ಮಾತ್ರ ಎಂಬುದಾಗಿ ತಿಳಿದು ಬಿಲ್ಲನ್ನು ಕೈಗೆ ಎತ್ತುಕೋ. ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಎಂಬುದಾಗಿ ಹೇಳ್ತಾನೆ ಕೃಷ್ಣ. ಅವನು ಕುಳಿತಿರುವ ಜಾಗ, ರಥ ಇದ್ದ ಜಾಗ ಯಾವುದು ಅಂದರೆ ಕುರುಕ್ಷೇತ್ರದಲ್ಲಿ ವಿಶಾಲವಾದ ಜಾಗದಲ್ಲಿ ಒಂದು ಈ ಜಾಗ, ಮಧ್ಯೆ ಒಂದು ಎಡೆ. ಆ ಎಡೆಯನ್ನು ಕಂಡು ಹಿಡಿಯೋದು ಹೇಗೆ ಎಂದರೆ, ಈಗಲೂ ನಾವು ಕೃಷ್ಣ ರಥದಲ್ಲಿ ಕುಳಿತ ಜಾಗವನ್ನು ಕಂಡುಹಿಡಿಯಬಹುದಂತೆ. ನಮ್ಮ ಹಿರಿಯರು ಕೆಲವು ಸೂಕ್ಷ್ಮಗಳನ್ನು ಅಕ್ಷರಗಳ ಮೂಲಕ, ಜ್ಯೋತಿಷದ ಮೂಲಕ ನಮಗೆ ತಿಳಿಸಿದ್ದಾರೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಅರ್ಜುನ ಕುಳಿತದ್ದು ಎಲ್ಲಿ? ರಥೋಪಸ್ಥ ಉಪಾವಿಶತ್. ರಥೋಪಸ್ಥದಲ್ಲಿ ಕುಳಿತ, ರಥದಲ್ಲಿ ಕುಳಿತ, ನೆಲದಲ್ಲಿ ಕುಳಿತ ಅಂತ ಹೇಳಲಿಲ್ಲ. ರಥದ ಉಪಸ್ಥ ಎಂದರೆ ಮಡಿ, ಮಡಿಲು. ರಥದಲ್ಲಿ ಮುಂದುಗಡೆ ಇರುವ ಹಳ್ಳದ ಭಾಗ. ನೀವು ಕುದುರೆ ಗಾಡಿಗಳಲ್ಲಿ ಆ ನೋಡಬಹುದು ಆ ಹಳ್ಳದ ಭಾಗವನ್ನು. ಆದ್ದರಿಂದ ಅರ್ಜುನ ಕೃಷ್ಣ ಮರೆಯಾಗಿರೋದರಿಂದ ಕೌರವರ ಪಡೆಗಳಿಗೆ ಅರ್ಜುನ ಕಾಣಿಸಲೇ ಇಲ್ಲ. ಹೀಗೆ ಹಳ್ಳದಲ್ಲಿ ಕುಳಿತು ಬಿಟ್ಟಿದ್ದಾನೆ. ಅದು ಯಾವ ಜಾಗ ಅಂದರೆ ರ ಥ ಎರಡಕ್ಷರ, ಪ ಸ್ಥ ಎರಡಕ್ಷರ. ಮೊದಲನೆಯ ಒಂದು ಎರಡಕ್ಷರ ಜ್ಯೋತಿಷದ ಪ್ರಕಾರ ರ ಅಂದರೆ ಎರಡು, ಥ ಎಂದರೆ ಏಳು. ಅಂಕಿಗಳನ್ನು ಏಕಾದಶಕ ಎಂಬ ಕ್ರಮದಲ್ಲಿ ಹಿಂದೆ ಹಿಂದಕ್ಕೆ ಬರೆಯಬೇಕು. ರಥ ಎಂಬುದನ್ನು ಹಿಂದೆ ಹಿಂದಕ್ಕೆ ಬರೆದರೆ ಎಪ್ಪತ್ತೆರಡು ಅಂತ ಸಿಗುತ್ತೆ ನಂಬರು.
ಪಸ್ಥ ಅನ್ನುವಾಗ ಪ ಐದು, ಸ್ಥ ಅನ್ನುವಾಗ ಥ ಏಳು, ಎಪ್ಪತ್ತೈದು ಸಿಗುತ್ತೆ. ನಾವು ಭೂಮಿಯಲ್ಲಿ ಈಗ ಇರುವಂತೆ ಅಕ್ಷಾಂಶ ರೇಖಾಂಶಗಳನ್ನು ಗಣನೆ ಮಾಡಿಕೊಂಡರೆ ಒಂದು ಎಪ್ಪತ್ತೆರಡು, ಒಂದು ಎಪ್ಪತ್ತೈದು, ಇದು ಎರಡೂ ಎಲ್ಲಿ ಸೇರುತ್ತೆಯೋ ಆ ಜಾಗದಲ್ಲಿ ಗೀತೆ ಉದ್ಭವವಾಯಿತು, ಅವತಾರವಾಯಿತು, ಅರ್ಜುನ ಅಲ್ಲಿ ಕುಳಿತಿದ್ದ ಎಂಬುದನ್ನು ನಿರ್ಣಯ ಮಾಡಬಹುದು. ಇಂತಹ ಸೂಕ್ಷ್ಮ ವಿಚಾರಗಳನ್ನು ಆಗಮ, ಮಂತ್ರಶಾಸ್ತ್ರ, ಜ್ಯೋತಿಷಶಾಸ್ತ್ರ ಮುಂತಾದವುಗಳಿಂದ ನಾವು ಲೆಕ್ಕಾಚಾರ ಮಾಡಿ ಇದನ್ನು ನಿಶ್ಚಯ ಮಾಡಿಬಿಡಬಹುದು. ಹೀಗೆ ಗೀತಾ ಜಯಂತಿಯಲ್ಲಿ ಮೇಲುಕೋಟೆಯ ಅರಯರ್ ಶ್ರೀರಾಮಶರ್ಮ ರಾಮಾನುಜ ದಾಸಾನುದಾಸನು ಈ ವಿಚಾರವನ್ನು ಎಲ್ಲರೂ ತಿಳಿದುಕೊಂಡಿರಲಿ, ಇದರ ಭಗವದ್ಗೀತೆಯ ಸೂಕ್ಷ್ಮವಾದ ಅಂಶಗಳನ್ನು ನಾನು ವಿಜ್ಞಾಪನೆ ಮಾಡ್ತಾ ಇದ್ದೇನೆ. ಶ್ರೀಮತೇ ರಾಮಾನುಜಾಯ ನಮಃ.